KJ news India ವಾಹಿನಿಗೆ ಸ್ವಾಗತ, ಸುಸ್ವಾಗತ. ಮುಖ್ಯಾಂಶಗಳು. ಈ ದಿನ ಅಂದರೆ ದಿನಾಂಕ 20.6.2025ರಂದು ಶುಕ್ರವಾರ ವಿಜಯನಗರ ಜಿಲ್ಲೆಯ ಹೊಸಪೇಟೆ ನಗರದಲ್ಲಿರುವ ಸರ್ಕಾರಿ ನೌಕರರ ಭವನದಲ್ಲಿ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲೆ ಹೊರಗುತ್ತಿಗೆ ನೌಕರದಾರರ ಜಿಲ್ಲಾ ವಿಸ್ತೃತ ಸಭೆ ನಡೆಸಲಾಯಿತು. ವಿಷಯವೇನೆಂದರೆ, ಕನಿಷ್ಠ ವೇತನವನ್ನು 36,000 ರೂಪಾಯಿಗಳಿಗೆ ನಿಗದಿಪಡಿಸಲು, ಹೊರಗುತ್ತಿಗೆ ನೌಕರರನ್ನು ಕಾಯಂ ಮಾಡಲು ಸೇರಿದಂತೆ ನೌಕರರ ಅನೇಕ ಬೇಡಿಕೆಗಳು ಕುರಿತಂತೆ ರಾಜ್ಯ ಸರ್ಕಾರ ಕಾರ್ಮಿಕರ ಇಲಾಖೆಗೆ ಸಲ್ಲಿಸಲಾದ ಕೆಲವು ಸಲಹೆ ಮತ್ತು ಆಕ್ಷೇಪಣೆಗಳ ಕುರಿತಂತೆ ಸಭೆಗೆ ವಿವರಿಸಲಾಯಿತು. ಹೊರಗುತ್ತಿಗೆ ರದ್ದತಿಗಾಗಿ, ಸರ್ಕಾರವೇ ನೇರವಾಗಿ ಸಂಬಳ ಪಾವತಿಗಾಗಿ, ಸರ್ಕಾರದ ನಿರ್ಲಕ್ಷ್ಯ ಕುರಿತಂತೆ ಹಾಗೆ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ, ಹಡಗಲಿ ಹಾಗೆ ಮತ್ತು ಕೂಡ್ಲಿಗಿ, ಸಂಡೂರು, ಕಂಪ್ಲಿ ಮತ್ತು ಹೊಸಪೇಟೆ ತಾಲೂಕುಗಳಲ್ಲಿನ ಎಲ್ಲ ಹೊರಗುತ್ತಿಗೆ ನೌಕರದಾರರಿಗೆ PF, ESI ಕುರಿತಂತೆ ಹೊರಗುತ್ತಿಗೆ ಏಜೆನ್ಸಿಗಳು ಮಾಹಿತಿ ನೀಡದೇ ಇರುವುದು, ಈ ಬಗ್ಗೆ ಪರಿಶೀಲನೆ ಮಾಡಬೇಕಾದ ಅಧಿಕಾರಿಗಳ ಮೌನ ಕುರಿತಂತೆ ಹಾಗೆಯೇ ಸರ್ವಿಸ್ ಸರ್ಟಿಫಿಕೇಟ್ ನೀಡದಿರುವುದು ಕುರಿತಂತೆ ತಾಲೂಕು ಮಟ್ಟದ ಸಂಘಟನೆ ಸಭೆಗಳನ್ನು ನಡೆಸಲು ತೀರ್ಮಾನಿಸಲಾಯಿತು. ಕರ್ನಾಟಕದ ವಿಶ್ವವಿದ್ಯಾಲಯ ಹಂಪಿ ಹೊರಗುತ್ತಿಗೆ ನೌಕರದಾರರಿಗೆ ಕಳೆದ 12 ತಿಂಗಳಿಂದ ಸಂಬಳ ಪಾವತಿ ಮಾಡುವಲ್ಲಿ ಆಗುತ್ತಿರುವ ನಿರ್ಲಕ್ಷ್ಯ ಧೋರಣೆ ಕುರಿತಂತೆ ಸಭೆಗೆ ಗಂಭೀರ ಚರ್ಚೆ ನಡೆಸಿತು ಮತ್ತು ಇದಕ್ಕೆ ಸಂಬಂಧಿಸಿದಂತೆ ಕಾರ್ಯಯೋಜನೆ ರೂಪಿಸಲಾಯಿತು. ಜುಲೈ 9, 2025ರಂದು ನಡೆಯುವ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಯಶಸ್ವಿಗೊಳಿಸಲು ತಾಲೂಕು ಮಟ್ಟದಲ್ಲಿ ಹೊರಗುತ್ತಿಗೆ ನೌಕರದಾರರು ಇತರೆ ನೌಕರದಾರರಿಗೆ ಪಾಲ್ಗೊಳ್ಳಬೇಕೆಂದು ನಿರ್ಣಯ ಕೈಗೊಳ್ಳಲಾಯಿತು. ಈ ವರದಿಯನ್ನು ಸಂಪೂರ್ಣವಾಗಿ ಮರಡಿ ಜಂಬಯ್ಯ ನಾಯಕ್ ಅವರು, ಜಿಲ್ಲಾ ಅಧ್ಯಕ್ಷರು, ರಾಜ್ಯ ಉಪಾಧ್ಯಕ್ಷರು ಮತ್ತು ಹೊರಗುತ್ತಿಗೆ ನೌಕರದಾರರು ಸಂಘ ಬೆಂಗಳೂರು, ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ ಈ ಸಭೆಯ ಕುರಿತು ಸಂಪೂರ್ಣವಾದ ಮಾಹಿತಿ ನೀಡುವುದರ ಮೂಲಕ ಈ ಒಂದು ಜಾಗೃತಿಯನ್ನು ಮೂಡಿಸಿದರು. KJ news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.